ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಈಗ ಮೂರನೇ ಶ್ರೇಣಿ ಸಿಟಿಗಳಲ್ಲೂ ವಿದ್ಯಾರ್ಥಿಗಳು ಮಾದಕ ವ್ಯಸನಿಗಳಾಗುವ ದಾರಿಯಲ್ಲಿ ಸಾಗ್ತಾ ಇದ್ದಾರೆ ಎಂಬುವ ಜಿಲ್ಲಾಧಿಕಾರಿಗಳ ಸಂಶಯಕ್ಕೆ ಪುಷ್ಟಿ ಸಿಕ್ಕಂತಾಗಿದೆ. ಹಾವೇರಿ ನಗರದ ಶಾಲಾ ವಿದ್ಯಾರ್ಥಿಗಳ ಬಾಯಲ್ಲಿ ಬೀಡಿ, ಸಿಗರೇಟ್, ಗುಟಕಾದಂತಹ ವಸ್ತುಗಳ ಬಳಕೆಯ ಕುರಿತು ಮಾತುಗಳು ಹರಿದಾಡ್ತಾ ಇವೆ. ಮೊನ್ನೆಯಷ್ಟೇ ಹಾವೇರಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿಜಯ ಮಹಾಂತೇಶ್ ದಾನಮ್ಮನವರ್ ಅವರು ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಮಾರಾಟ ಹಾಗೂ ಕಳ್ಳ ಸಾಗಣೆಯ ದಂಧೆಯನ್ನ ಕಟ್ಟುನಿಟ್ಟಿನಿಂದ ನಿಯಂತ್ರಿಸಲು ಕಠಿಣ ಕ್ರಮ ಆಗಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ವಿದ್ಯಾರ್ಥಿಗಳ ಮನಸ್ಸು ಶಾಲಾ ದಿನಗಳಲ್ಲೇ ಹೀಗೆ ದುಶ್ಚಟಗಳ ಕವಲುದಾರಿಗೆ ಇವರನ್ನ ಕರೆದೊಯ್ಯುವ ವ್ಯೂಹಕ್ಕೆ ಸಿಲುಕಿಸುತ್ತಿದೆ. ಇಂಥ ಸಣ್ಣ ವಯಸ್ಸಿನಲ್ಲಿ ಪಠ್ಯದ ಓದು, ಆಟೋಟಗಳ ಬಗ್ಗೆ ಮಾತಾಡಿಕೊಳ್ಳಬೇಕಾದ ಮಕ್ಕಳು ಇಂಟರ್ವೆಲ್ ಇರುವ ಬಿಡುವಿನ ಪುಟ್ಟ ಸಮಯವನ್ನ ಮೈದಾನದಲ್ಲಿ ಪ್ರತ್ಯೇಕವಾಗಿ ಗುಂಪು ಕಟ್ಕೊಂಡು ನಿಂತು ಇಂಥ ಮಾದಕ ವಸ್ತುಗಳ ಬಗ್ಗೆ ಮಾತಾಡಿಕೊಳ್ತಿದ್ದಾರಲ್ಲ, ಈ ಮಕ್ಕಳು ಮುಂದೇನು, ಇವರ ಭವಿಷ್ಯ ಹೇಗಿರಬಹುದು ಎಂಬುವ ಆತಂಕದ ಸವಾಲು ಹಿರಿಯರ ಎದೆಗೆ ಬಂದು ಬಡಿತಾ ಇದೆ. ದೇಶ ಹಾಗೂ ರಾಜ್ಯದ ನಗರ ಪ್ರದೇಶಗಳನ್ನ ಮೂರು ಟೈರ್ ಸಿಸ್ಟಮ್ ಅಡಿಯಲ್ಲಿ ಗುರುತಿಸಲಾಗ್ತಾ ಇದೆ. ಇಂಥ ಟೈರ್ ಸಿಸ್ಟಮ್ ಸಿಟಿಗಳ ಲಿಸ್ಟ್ನಲ್ಲಿ ಹಾವೇರಿಗೆ ಮೂರನೇ ಶ್ರೇಣಿ. ಹೀಗಿದ್ರೂ ಸಹ ಇಂಥ ಪುಟ್ಟ ನಗರದಲ್ಲಿ ಮಾದಕ ವಸ್ತುಗಳ ವಾಸನೆ ಹೊಗೆಯಾಡ್ತಾ ಇದೆ ಎಂಬುದೇ ಆಘಾತಕಾರಿ ಬೆಳವಣಿಗೆ. ಪ್ರತಿ ಮನೆ ಮಕ್ಕಳಿಗೆ ಮೊದಲ ಪಾಠಶಾಲೆಯಾಗಿ ಅಪರೂಪಕ್ಕೆ ಬಂದಿರುವ ಈ ಮನುಷ್ಯ ಜೀವನದ ಉದ್ದೇಶ ಮತ್ತು ಸಮಾಜದಲ್ಲಿ ಸಭ್ಯ ಹಾಗೂ ಯೋಗ್ಯ ವ್ಯಕ್ತಿತ್ವ ರೂಪಿಸಿಕೊಳ್ಳೋದಕ್ಕೆ ಪ್ರತಿನಿತ್ಯವೂ ಕನಿಷ್ಠ ಹದಿನೈದು ನಿಮಿಷಗಳ ಬೌದ್ಧಿಕ ಸಿಗಬೇಕಾಗಿದೆ. ತಂದೆ ತಾಯಿ ತಮ್ಮ ಬದುಕಿನ ಬಂಡಿಗೆ ಜೋತು ಬಿದ್ದರೆ ಆಗ ಮನೆ ಮಕ್ಕಳು ನಿರ್ಲಕ್ಷ್ಯತರಾಗ್ತಾರೆ. ಮಕ್ಕಳಿಗೆ ಕಾಲಕಾಲಕ್ಕೆ ಹಿರಿಯರು ತಿದ್ದಿ ಹೇಳುವ ಮಾರ್ಗದರ್ಶನದ ಮಾತುಗಳು ಆ ಮಕ್ಕಳಿಗೆ ಬೇಕಿರುವ ಪ್ರೀತಿ, ಸ್ನೇಹ, ವಿಶ್ವಾಸ ಮತ್ತು ಅವರ ಬೇಕು ಬೇಡಗಳ ಬಗ್ಗೆ ಸ್ಪಂದನೆ ಸಿಕ್ಕದೆ ಹೋದಾಗ ಅಂಥ ಮಕ್ಕಳು ವ್ಯಸನಿಗಳಾಗುವುದು ಮತ್ತು ಇಂಥವರೇ ಮಾದಕ ವಸ್ತುಗಳು, ಗುಟ್ಕಾ, ಬೀಡಿ, ಸಿಗರೇಟುಗಳಂತಹ ತಂಬಾಕು ವಸ್ತುಗಳನ್ನ ಬಳಸಲು ಪ್ರೇರಿತರಾಗ್ತಾರೆ. ಇಂಥ ಮಕ್ಕಳನ್ನ ಹುಡುಕಿಕೊಂಡು ಬರುವ ಮತ್ತು ಅಂಥ ಮಕ್ಕಳನ್ನ ಮಾತುಗಳಿಂದ ಆಕರ್ಷಿಸಿ ಮಾದಕ ವಸ್ತುಗಳನ್ನ ಮಾರುವ ದೊಡ್ಡ ಜಾಲವೇ ಹಾವೇರಿಯಂತಹ ಪುಟ್ಟ ಶಹರಕ್ಕೂ ಬಂದು ಬಿಟ್ಟಿರಬಹುದು ಎಂಬುವ ಸಂಶಯದ ಮಾಹಿತಿ ಜಿಲ್ಲಾ ಆಡಳಿತಕ್ಕೆ ಸಿಕ್ಕಂತಿದೆ. ಇಂಥ ಮಕ್ಕಳು ಪಠ್ಯಕ್ರಮ, ಕ್ರೀಡೆಗಳು, ಲಲಿತ ಕಲೆಗಳು ಸೇರಿದಂತೆ ವ್ಯಕ್ತಿತ್ವ ನಿರ್ಮಾಣದಂತಹ ಕಲಿಕೆಯ ಹವ್ಯಾಸದಿಂದ ಹೊರಗುಳಿತಿದ್ದಾರೆ. ಇವರೇ ಮುಂದಿನ ತಲೆಮಾರಿನ ಸಮಾಜಘಾತುಕ ವ್ಯಕ್ತಿಗಳಾಗಿ ಬೆಳೀತಾರೆ. ನಮ್ಮ ವಿಶ್ವ ಪ್ಲಸ್ ಟಿವಿ ಟೀಮ್ ಸದಸ್ಯರ ಕಣ್ಣಿಗೆ, ಇವರ ಕಿವಿಗೆ ಹಾವೇರಿ ನಗರದ ಶಾಲೆಯೊಂದರ ಮಕ್ಕಳ ಬಾಯಿಂದ ಬೀಡಿ, ಸಿಗರೇಟ್ನಂತಹ ಮಾದಕ ವಸ್ತುಗಳ ಬಳಕೆಯ ವಿಚಾರ ಕೇಳಿಸಿದೆ. ಇಂಥ ವಿಚಾರ ಅದೆಷ್ಟೋ ನಗರದಲ್ಲಿ ಅಥವಾ ಸಣ್ಣ ಸಣ್ಣ ಪಟ್ಟಣದಲ್ಲಿ ಇರಲೂಬಹುದಲ್ವಾ? ಹಾವೇರಿ ಕೇವಲ ನಮಗೊಂದು ಉದಾಹರಣೆ ಅಷ್ಟೇ. ವಿದ್ಯಾರ್ಥಿಗಳ ಇಂಥ ಮಾದಕ ವಸ್ತು ಬಳಸಬೇಕು ಎಂಬುವ ಮಾತುಗಳ ಗುಸುಗುಸು ಜಿಲ್ಲಾಡಳಿತದ ಯಾವುದೋ ಒಂದು ನೆಟ್ವರ್ಕ್ ಮುಖಾಂತರ ಜಿಲ್ಲಾಧಿಕಾರಿಗಳ ಕಿವಿಯ ತನಕ ಮುಟ್ಟಿರಬೇಕಲ್ವಾ? ಈ ವಿಚಾರದ ಹಿನ್ನೆಲೆಯ ಸೂಕ್ಷ್ಮವನ್ನು ಅರಿತ ಹಾವೇರಿಯ ಜಿಲ್ಲಾಧಿಕಾರಿ ಡಾಕ್ಟರ್ ವಿಜಯ ಮಹಾಂತೇಶ್ ಅವರು ಎನ್ಸಿಒಆರ್ಡಿ ಸಭೆಯಲ್ಲಿ ಈ ಡ್ರಗ್ಸ್ ವಿಷಯ ಪ್ರಸ್ತಾಪಿಸಿ, ತನ್ನ ಸಾರಥ್ಯದ ಆಡಳಿತ ಇರುವ ಸರಹದ್ದಿನ ಪ್ರದೇಶದಲ್ಲಿ ಡ್ರಗ್ಸ್ ದಂಧೆಗೆ ಅಂಕುಶ ಹಾಕಲೇಬೇಕು. ಹಾವೇರಿ ಜಿಲ್ಲೆಯಲ್ಲಿ ಮಾದಕ ವ್ಯಸನಗಳು ಬೆಳೆಯಬಾರದು. ಮಕ್ಕಳು, ಯುವಕರು ಹಾಗೂ ವಿದ್ಯಾರ್ಥಿಗಳು ವ್ಯಕ್ತಿತ್ವವನ್ನೇ ಹಾಳು ಮಾಡುವ ಯಾವುದೇ ದುಶ್ಚಟಗಳಿಗೆ ಬಲಿಯಾಗಕೂಡದು ಎಂಬುದು ಈ ಜಿಲ್ಲಾಧಿಕಾರಿಗಳ ಜನಪರ ಕಾಳಜಿಯ ಮಾತಾಗಿದೆ. ಜಿಲ್ಲಾಧಿಕಾರಿಗಳ ಕಟ್ಟುನಿಟ್ಟಿನ ಸೂಚನೆಯನ್ನ ಪ್ರತಿಯೊಂದು ಶಾಲಾ ಕಾಲೇಜುಗಳು ಪಾಲಿಸಬೇಕು. ಈ ಮಕ್ಕಳ ತಂದೆ ತಾಯಿಗಳು ಕೂಡ ತಮ್ಮ ಮನೆಯ ಮಕ್ಕಳ ಬಗ್ಗೆ ಸದಾ ನಿಗಾ ಇಟ್ಟಿರಬೇಕಾಗಿದೆ. ಡ್ರಗ್ಸ್ ಬಳಕೆಯು ಮನುಷ್ಯನನ್ನ ಸಮಾಜಘಾತುಕ ವ್ಯಕ್ತಿಗಳನ್ನಾಗಿ ಮಾಡುವುದಷ್ಟೇ ಅಲ್ಲ, ಮಾದಕ ವಸ್ತುಗಳ ಬಳಕೆ ಕ್ಷಣಿಕದ ಸುಖ ಕೊಡಬಹುದು. ಆದರೆ ಇದೇ ಮಾದಕ ವಸ್ತುಗಳು ಮನುಷ್ಯನ ಆರೋಗ್ಯವನ್ನು ಕೂಡ ಹಾಳುಗೆಡಗುತ್ತವೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಎಲ್ಲರೂ ಕೂಡಿಕೊಂಡು ಹಾವೇರಿ ಜಿಲ್ಲೆಯನ್ನ ವ್ಯಸನ ಮುಕ್ತ, ಡ್ರಗ್ಸ್ ಮುಕ್ತ ಪ್ರದೇಶವಾಗಿ ಕಟ್ಟೋಣ. ಇದಕ್ಕಾಗಿ ಜಿಲ್ಲಾಡಳಿತಕ್ಕೆ ನಾವೆಲ್ಲ ಬೆಂಬಲಿಸೋಣ. News report, Vishwaplus TV.